ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ ಹಾಗೂ ಆಡಿಕೃತ್ತಿಕ ಮಹೋತ್ಸವ. ಕೋಲಾರ ಜಿಲ್ಲೆ ಶ್ರೀನಿವಾಸ್ಪುರ ತಾಲೂಕು ಪುಲಗೂರು ಕೋಟೆ ಗ್ರಾಮ ಪಂಚಾಯಿತಿ ಪಂದಿವಾರಿಪಲ್ಲಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ಕಲ್ಯಾಣೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು 30ನೇ ತಾರೀಕು ಮಂಗಳವಾರ ಬೆಳಗ್ಗೆ ಬೆಳಗ್ಗೆ 7 ಗಂಟೆರಿಂದ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಅಭಿಷೇಕ, ನಾಗದೇವತೆಗಳಿಗೆ ಲಪಂಚಾಮೃತ ಹಾಗೂ ಮಂಗಳದ್ರವ್ಯ ಅಭಿಷೇಕ ಮತ್ತು ಶ್ರೀ ವಲ್ಲಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ತಿರುಕಲ್ಯಾಣೋತ್ಸವ ಹಾಗೂ ಸ್ವಾಮಿಯವರ ಪ್ರಕಾರೋತ್ಸವ ನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ಹೊಸದಾಗಿ ನವೀಕೃತವಾಗಿರುವ ರಥೋತ್ಸವ ಉತ್ಸವವನ್ನು ಏರ್ಪಡಿಸಲಾಗಿದ್ದು, ಸ್ವಾಮಿಯ ಕಲ್ಯಾಣೋತ್ಸವ ಬೆಳಗ್ಗೆ ಬೆಳಗ್ಗೆ 10 ಗಂಟೆ 30 ನಿಮಿಷರಿಂದ ಪ್ರಾರಂಭವಾಗಲಿದೆ. ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಸ್ವಾಮಿಯವರ ತೀರ್ಥ ಪ್ರಸಾದ ಸ್ವೀಕರಿಸಿ ಸ್ವಾಮಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಪೂಜಾರಿಗಳು ಮತ್ತು ಊರಿನ ಗ್ರಾಮಸ್ಥರು ಆಹ್ವಾನ ನೀಡುತ್ತಿರುವುದಾಗಿ ತಿಳಿಸಿದರು.
ఉండే పెద్దవాళ్ళు చెప్తే దాని రకంగా నడిచేవాళ్ళు కొంతమంది, ముందే దురహంకార పడేవాళ్ళు కొంతమంది. అట్లా భగవంతుడు కూడా అంటే చెడే కొంచెం అభివృద్ధి కావాలి. అట్లా అది ప్రతి స్వామి ఆడి కృత్తిక మహోత్సవం తారీఖు 30 మంగళవారం నాడు సుబ్రహ్మణ్య స్వామికి కుంభాభిషేకము, మళ్ళీ నాగదేవతలకి అభిషేకాలు, మళ్ళీ తిరుకల్యాణ మహోత్సవము నడుస్తుంది. మళ్ళీ 1 గంటకి రథోత్సవం నడుస్తుంది. అందరూ భక్తాదులు అందరూ కూడాను ఈ కార్ಯಕ್ರಮಾనికి వచ్చి జయప్రదం చేయాలని కోరుతున్నాము.